ಅಣ್ಣ ನಿಮ್ದು?
ಅಣ್ಣ ಶಶಿಕುಮಾರ್, ಊರು ಗೇರ್ದಡ ಬೇರೆ ಹತ್ರ.
ನನ್ನ ಊರು ಬೇರೆ ಹತ್ರ. ಈ ಎಷ್ಟು ಹೇಳ್ತಾ ಇದ್ದೀರಣ್ಣ?
ಅಣ್ಣ ನಾವು ಎರಡು ಇಪ್ಪತ್ತೈದು ಹೇಳ್ತಾ ಇದೀವಿ ಅಣ್ಣ. ಇಲ್ಲೇ ತಗೊಂಡು ಘಾಟಿ ಜಾತ್ರೆಯಲ್ಲಿ ಒಂದು ಎಪ್ಪತ್ತೈದಕ್ಕೆ ತಗೊಂಡಿದೀವಿ ಅಣ್ಣ.
ನೂರ ಎಪ್ಪತ್ತೈದು.
ಹಾ, ಎರಡು ಇಪ್ಪತ್ತೈದು ಹೇಳ್ತಾ ಇದೀವಿ ವ್ಯಾಪಾರ.
ಎರಡು ಇಪ್ಪತ್ತೈದು ಬಂದರೆ ಕೊಡ್ತೀವಿ, ಬಂದರೆ ಕೊಡಿ.
ಹ್ಮ್ ಅಣ್ಣ ಬಂದ್ರೆ ಅಣ್ಣ ನಾವು ಲಾಭ ಕೊಟ್ರೆ ಕೊಡ್ತೀವಿ ಅಣ್ಣ. ಹಾ, ನಾವು ವ್ಯಾಪಾರದಾರೆ ಅಣ್ಣ.
ವ್ಯಾಪಾರ ವ್ಯಾಪಾರದವರು
ಹ್ಮ್ ಹಾ, ವ್ಯಾಪಾರದಾರ
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ನೀವು?
ಅಣ್ಣ. ನಾವು ನಮ್ಮ ಅಪ್ಪವ್ರು ಮಾಡ್ತಿದ್ರು ಮುಂಚೆ ಸಣ್ಣವು ಎಲ್ಲ ತಗೊಂಡು. ಈಗ ನಾವು ನಾವು ಈಗ ಒಂದು ಹತ್ತು ವರ್ಷ ಹತ್ತು ಹದಿನೈದು ವರ್ಷದಿಂದ ನಮ್ಮ ಅಪ್ಪರು ಒಬ್ಬತ್ತೆಲ್ಲ ಈಗ ನಾವು ಮಾಡ್ತಾ ಇದೀವಿ.
ಐವತ್ತು ಐವತ್ತೈದು ವರ್ಷದಿಂದ ಹಾಕಿ ಈಗ ನೀವು ಇದೇ ಹೋಗ್ತೀರಿ
ಹಾ ಅಣ್ಣ, ನಾವು ಪ್ರತಿ ಸಂತೆಗೂ ನಮ್ದೇ ಗಾಡಿ ಅಣ್ಣ. ಇದು ಇದು ಗಾಡಿ ನಮ್ದೇ ಗಾಡಿ, ಎಲ್ಗೋದ್ರು ಗಾಡಿ ತಗೊಂಡೇ ಹೋಗ್ತೀವಿ.
ಎಲ್ಲ ಸಂತೆಗೆ ಹೋಗ್ತೀರಿ, ಸಂತೆ ಜಾತ್ರೆಗೆಲ್ಲ ಹೋಗ್ತೀರಿ,
ಹಾ, ಎಲ್ಲ ಸಂತೆ ಪ್ರತಿ ಸಂತೆಗೂ ಹೋಯ್ತೀವಿ ಅಣ್ಣ. ಹ್ಮ್ ಕೆ ಜಿ ಟೆಂಪಲ್, ಜೋಡಗಟ್ಟೆ, ದೊಡ್ಡಹಳ್ಳಿ, ಚುಂಚನಕಟ್ಟೆ ಪ್ರತಿ ಸಂತೆಗೂ ಹೋಯ್ತೀವಿ.
ಪ್ರತಿಯೊಂದು ಜಾತ್ರೆಗೂ ಪ್ರತಿಯೊಂದು ಜಾತ್ರೆಗೆ ಹೋಗ್ತೀರಿ. ನಿಮ್ದು ನಂಬರ್ ಹೇಳ್ಬಿಡಿ.
Eight zero double eight six two three nine zero four.
Eight zero seven six two. ನಿಮ್ಮ ಮನೇಲಿ ಯಾವಾಗ ಇರ್ತಾವ ಕರುಗಳು?
ಪ್ರತಿದಿನ ಇರ್ತವಣ್ಣ ಅದನ್ನ ನಮ್ಮ.
ಹಾಂ, ನೀವು ಹಳ್ಳಿಕಾರ್ ಬಗ್ಗೆ ಏನಾರು ಹೇಳೋದು?
ಏನಿಲ್ಲ ಅಣ್ಣ, ಹಳ್ಳಿಕಾರು ಎಲ್ಲ ಬೆಳೆಸ್ಬೇಕು, ಉಳಿಸ್ಬೇಕು ಮೇನು
ನೀವು ದಿನಕ್ಕೆ ನಿಮ್ಮ ಜೊತೆ ಕರುಗಳು ಸಾಕೋದು ಎಷ್ಟು ಖರ್ಚು?
ಅಣ್ಣ. ಖರ್ಚು ಬರ್ತವೆ, ದನ ಇದ್ದಂಗೆ ಬರ್ತವೆ ಅಣ್ಣ. ಹ್ಮ್ ದನ ನಾವು ಮನೇಲಿ ಎಷ್ಟು ಮಾಡಿಕತ್ತೀವಿ ಆ ತರ ಖರ್ಚು ಅಣ್ಣ.
ಈಗ ಅಲ್ಲ ಅಲ್ಲ, ಒಂದು ಜೊತೆಗೆ
ಒಂದ್ ಜೊತೆಗೆ ಅಣ್ಣ ಅದನ್ನ ನಾವು ಮೇಂಟೈನ್ ಮಾಡ್ದಂಗೆ ಅಣ್ಣ. ಈಗ ನೂರು ರೂಪಾಯಿ ಹಾಕೋರು ಹಾಕ್ತಾರೆ, ಮುನ್ನೂರು ರೂಪಾಯಿ ಹಾಕೋರು ಹಾಕ್ತಾರೆ, ಐನೂರು ಹಾಕೋರು ಹಾಕ್ತಾರೆ, ಸಾವಿರಾರು ಗಂಟ್ಲೆ ಹಾಕೋರು ಹಾಕ್ತಾರೆ, ಬಸವಣ್ಣ ಇದ್ದಂಗೆ ಹಾಕ್ತಾರೆ. ಹಾ
ಬಸವಣ್ಣ ಕೆಲವ್ರು ಹೇಳ್ತಾರೆ ಒಂದ್ ದಿನಕ್ಕೆ ಒಂದು ಸಾವಿರ ಬೇಕು ತಿಂಡಿಗೆ ಅಂತಾರೆ.
ಅಣ್ಣ, ತಿಂಡಿಗೆ ಬೇಕು ಅಂದ್ರೆ ಒಂದ್ ದಿನಕ್ಕೆ ಒಂದ್ ಸಾವಿರ ಬೇಕು ಅಂದ್ರೆ ಆ ದನ ಹಂಗಿರ್ಬೇಕು ಅಣ್ಣ. ಹಾ ಹ್ಮ್
ಒಂದ್ ಸಾವಿರ ಅಂದ್ರೆ ಒಂದು ಹತ್ತು ಕೆಜಿ ತಿಂಡಿ ತಿನ್ನುತ್ತೆ ಒಂದ್ ದನ.
ಹತ್ತು ಕೆಜಿ ತಿನ್ನಲ್ಲ ಅಣ್ಣ ಅವರು. ಹಾಲು, ಮೊಟ್ಟೆ, ಉಳ್ಳಿ ಈ ತರದೆಲ್ಲ ಹಾಕೋರು ಹಾಕ್ತಾರೆ ಅಣ್ಣ.
ಕೊಟ್ರು ಇವಾಗ
ಅಣ್ಣ ಮಿನಿಮಮ್ ಒಂದ್ ಐನೂರು ಆರ್ನೂರು ರೂಪಾಯಿ ಬೇಕಾಗತ್ತೆ.
ಒಂದ್ ಮುನ್ನೂರಿಂದ ಒಂದ್ ನಾನೂರು ರೂಪಾಯಿ ಎಷ್ಟು ಆಮೇಲೆ ಇನ್ನೂ ಅತಿ ಹೆಚ್ಚಾಗಿ ಖರ್ಚು ಮಾಡಿದ್ರೆ ಒಂದ್ ಐನೂರು ರೂಪಾಯಿ ಖರ್ಚು ಮಾಡ್ತಾರೆ ಒಂದ್ ಜೊತೆಗೆ.
ಬೇ- ಹಾ ಬೇಕಾಗತ್ತೆ. ಅದೇ ಹೇಳ್ತಾ ಇಲ್ವಾ ನಾವೇ.
ಇವ್ರು ಕೆಲವ್ರು ಏನ್ ಮಾಡ್ತಾರೆ, ಒಂದ್ ಸಾವಿರ
ಕೇಳೋರು ಹೇಳ್ತಾರೆ ಅಣ್ಣ ಐದ್ ಸಾವಿರ ಆಯ್ತದೆ ಅಂತಾರೆ. ಅದೆಲ್ಲ ಏನು ಹೇಳೋದಕ್ಕೇನು ಹೇಳಕ್ಕೇನು ಹೇಳ್ತಾರೆ.
ಐದ್ ಸಾವಿರ ಅಂದ್ರೆ ನಿಮ್ ಲೆಕ್ಕಾಚಾರ ಈ ತರ ಒಂದ್ ದೊಡ್ಡದೊಂದ್ ಇಪ್ಪತ್ತು ಕೆಜಿ ಬೋಸಿಲಿ ಒಂದೇ ತಿನ್ಬೇಕು,
ಹ್ಮ್ ಹಾ ತಿನ್ನ ಹಂಗ್ ತಿಂದ್ಬಿಟ್ರೆ ದನ ಚೆನ್ನಾಯ್ತವ.
ಒಂದ್ ಚೀಲ ಒಂದೇ ತಿನ್ಬೇಕು. ಐದ್ ಸಾವಿರ ಒಂದು ಮುಚ್ಚು ಮೂಟೆ ಒಂದ್ ಸಾವಿರ, ಒಂದ್ ಸಾವಿರನು ಒಂದೇ ತಿನ್ನದ ತಿನ್ನದ ಅನ್ನತಾನ ಹೆಂಗ್ ಹೇಳೋರು?
ತಿನ್ನಲ್ಲ ತಿನ್ನಲ್ಲ ಹೇಳ್ತಾರೆ. ಹೇಳರ್ಗೇನಣ್ಣ, ಹೇಳರ್ಗೇನು ಬಾಯ್ಲಿ ಹೇಳ್ತಾರೆ, ಹೇಳೋರೇನ್ ಬಾಯ್ಲಿ ಹೇಳ್ತಾರೆ.
ಏನ್ ಕೇಳ್ತಾ ಇದೀವಿ ಅಂದ್ರೆ ಡೈಲಿ ಒಂದ್ ಸಾವಿರ ಖರ್ಚು ಮಾಡಿ ಮೂವತ್ತು ಸಾವಿರ ಬಿಟ್ಟು ಎಲ್ಲಿಂದ ಬರೋಣ ದನ ಸಾಕೋದು ಅಲ್ವಾ?
ಹಾ ಅದೆಲ್ಲ ಸುಳ್ಳು
ದನ ಸಾಕ್ಬೇಕಂದ್ರೆ ಒಂದ್ ಇನ್ನೂರಿಂದ ಒಂದ್ ಮುನ್ನೂರು, ಒಂದು ಹೆಚ್ಚು
ಅಣ್ಣ. ಇನ್ನೂರ ಐವತ್ತು ರೂಪಾಯಿ ಮುನ್ನೂರು ರೂಪಾಯಿ ತಿಂಡಿ ಹಾಕಂಡಿ ಅಣ್ಣ, ಮೇವ್ ಹಾಕಂಡಿ ದನವ ಮಡಿಕಂಡಿ ಸಾಕರೆ ಸಾಕ್ಬೋದು ಅಣ್ಣ.
ಮಡಿಕೊಂಡು ಸಾಕ್ಬೋದು.
ಸುಮ್ನೆ ಹೇಳಕ್ಕೇನೆ ಹೇಳ್ತಾರೆ. ಹಾ ಬತ್ತ ಪಾಪ ಸಾವಿರಾರು ರೂಪಾಯಿ ಖರ್ಚು ಬರ್ತದೆ ಬರೀ ಕಿಲ ಕಿಲ. ದನ ಬಸವಣ್ಣ ಅಷ್ಟ್ ಇರ್ಬೇಕಲ್ಲ ಮನೇಲಿ.
ಅಲ್ಲ, ತಿಂಡಿ ಖರ್ಚು ಒಂದ್ ಮುನ್ನೂರು, ಈ ಎಕ್ಸ್ಟ್ರಾ ಖರ್ಚು ಇರ್ತವೆ ಕಣ, ಬೋಸೆ ಕೊಂಬ್ ಮಾಡ್ಕೊಂಡು ಲಾಳ ಖರ್ಚು ಅವೆಲ್ಲ ಖರ್ಚು ಅವೆಲ್ಲ ಲೆಕ್ಕಾಚಾರ ಹಾಕೊಂಡು ಬೀಳ್ತವೆ.
ಹ, ಒಂದ್ ಜೊತೆ ಲೆಕ್ಕ ಕೇಳ್ಬೇಕು. ಹಾ ಅವು ಬರ್ತವೆ.
ತಿಂಡಿಗೆ ಒಂದ್ ಸಾವಿರ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ, ಹಂಗೆ ಹೇಳ್ತಾರೆ
ಡೈಲಿ ಲೆಕ್ಕ ಒಂದ್ ಸಾವಿರ ಹೇಳಕ್ಕಾಗತ್ತಾ? ಹಂಗಾರೆ ತಿಂಗಳು ಕಟ್ತಾರೆ ಮೂವತ್ ಸಾವಿರ ದನ, ಹಂಗಾರೆ ಬೆಳೆಯಕ್ಕೆ ಇಲ್ಲ ಹಂಗ ಹೇಳಕ್ ಹೋದ್ರೆ.
ಹಾ.
ಸರಿ.
ಏಯ್ ಬಾ, ಏಯ್ ಅವು ಬಾ, ಅವ್ ರಾ, ಏಯ್ ಇರ, ಏಯ್.